ಹ್ಞೂ ರೀ, ಹಿಡ್ದವ್ರು ಬಿಡ್ತೇವ ಚೆನ್ನಮ್ಮಕ್ಕ ಸಾಲಿ.
ಬಂದೇವ.
ಇದು ಮಾಡುದು ಪ್ರಾಕ್ಟೀಸ್ ಮಾಡಿಸೋದು ಆಯ್ತು.
ಏನು ಹಾಂ.
ಅದು ಇದು ಹಿಂಗಿಲ್ಲ ಅದು.
ಹೆಂಗ?
ಅದು ಮಾಡ್ಸೋದ ಬೇಕು.
ಈ ದಿನ ಆಯ್ತು ಸಾಲಿ ಹೊಲ್ಕತ್ತದ ಹೇಳಕ್ ಬಿ ಬರಲ್ಲ.
ಹ್ಯಾಂಗ ಮಾಡೋಣ?
ಈಗ ಅಡುಗೆ ಅದು ಎಲ್ಲ ಆಗ್ಯದ್ರಿ. ನಾನು ಬಟ್ಟೆ ಒಗೆದು ಇಡ್ತಕ, ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಮನ್ಯಾಗಿದ್ದು ಅಂದ್ರೆ ಭಾಳ ಲೇಟ್ ಆಗ್ತದ್ರಿ ಕೆಲಸ. ಹೊಲಕ್ಕೆ ಹೋಗೋದಿರ್ಬೇಕ್ರಿ, ಯಾಕಂದ್ರೆ ದೌಡ್ ದೌಡ್ ಆಗ್ಬಿಡ್ತದೆ ಕೆಲಸ ಅಂತೂ. ಮನ್ಯಾಗಿದ್ರಂತೂ ಇವತ್ತು ಮನೆಗೆ ಇರ್ತೇವಲ್ಲ ಅಂತ ಹೇಳಿ ಕೇಸಿಂದ ಕೆಲಸನೇ ಆಗಲ್ರಿ.
ಮಮ್ಮಿ ಚಟ್ನಿ.
ನಮ್ಮ ಚೆನ್ನಮ್ಮ ತಿರ್ಗಾಸಿ ಸಾಲಿಗೆ ಹೋಗಿ ಬಂದಳ್ರಿ. ಇವತ್ತು ಶನಿವಾರ ಅದಲ್ರಿ. ಬದ್ನಿಕಾಯಿ ಪಲ್ಯ ಮಾಡಿದ್ರಿ, ಅನ್ನ ಮಾಡಿದ್ದ, ಒಂದಿಷ್ಟು ರೊಟ್ಟಿ ಮಾಡಿದ್ದ. ಚಿಮಟಿ ಎಲ್ಲ ತಂಗಿ ಹಾಲು ಹಾಕ್ಲಕ್ಕ. ಹ್ಞೂ, ಹಿಡಿತಾ ಹೋಗು, ಸೊಕಸ ಸುಡ್ತದ ನೋಡಿ. ಈಗ ಟೈಮ್ ಅಂತೂ 4, 4:30 ಎಲ್ಲ ಅಂದ್ರೆ ಸಾಲಿ ಗಂಟ ನೋಡಿದ್ರೆ ಸಾಲಿನೂ ಬಿಟ್ಟಾರ್ರಿ. ನಾನು ಒಂದು ಸ್ವಲ್ಪ ಇಡ್ತಕ ಒಂದಿಷ್ಟು ಒಳಗಿಂದೆಲ್ಲ ಮನೆಯೆಲ್ಲ ಹೊಲ್ಸಾಗೈತ್ರಿ, ಅದಿಷ್ಟು ಮನೆ ತೊಳ್ಕೊಂಡ ಒಂದಿಷ್ಟು ಬಾಂಡಿ ಇದ್ದೇವು. ಮುಂಜಾತಂತೂ ಅಡುಗೆ ಮಾಡಿದ್ಮೇಲೆ ಬಾಂಡಿ ಅದೇನು ತಿಕ್ಕ ಇದ್ದಿಲ್ಲ ರೀ, ಬಿಸಿಲೇ ಆಗ್ಯದ ಭಾಳ ಅಂತೀವಿ. ಇವತ್ತು ಅಡುಗೆಗೂ ಭಾಳ ಹೊತ್ತಾಗೈತ್ರಿ, ಮನ್ಯಾಗಿದ್ದಲ್ರಿ. ಹೊಲಕ್ಕೆ ಹೋದ್ರಂತೂ ಭಾಳ ದೊಡ್ಡ ಕೆಲಸ ಆಗ್ತದೆ, ಮನ್ಯಾಗಿದ್ರೆ ಅಷ್ಟೇನು ದೌಡ ಆಗಂಗಿಲ್ಲ ರೀ ಕೆಲಸ. ಅದಕ್ಕೆ ಬಾಂಡಿ ಅದು ತಿಕ್ಕೊಂಡಿದ್ದಿಲ್ಲ, ಅದಕ್ಕೆ ಈಗ ಎದ್ದ ಈಗ ಅದಿಷ್ಟು ಬಾಂಡಿ ಅದೆಲ್ಲ ತಿಕ್ಕೊಂಡ ಮುಂಜಾನೆ ಮಾಡ್ಬೇಕು ಅನ್ಕೊಂಡಿದ್ರಿ ಕೇಕ. ಬಿಸಿಲು ಭಾಳ ಅದ, ಈಗ ಎಲ್ಲಿ ಮಾಡೋದ ಅಂತ ಹೇಳಿ ಕಿಸಿಂದ ಬಿಟ್ಟಿದ್ದೆ. ಸಂಜೆ ಕಡೆ 4 ರೀತಿ ಮಾಡಿದ್ರೆ ಐತೆ ಅಂತ ಹೇಳಿ ಕಿಸಿಂದು ಆ ಹುಡುಗರು ಭೀ ಸಾಲಿ ಹೋಗಿದ್ರಲ್ರಿ, ಹಿಡ್ದವ್ರು ಮಾಡಿ ಏನು ಮಾಡ್ಲಿ ಅಂತ ಕಿಸಿಂದ ಬಿಟ್ಟಿದ್ದ. ಈಗ ಸಾಲಿ ಟೈಮ್ ಬಂತು, ಸಾಲಿ ಅಂತೂ ಬಿಟ್ಟದ್ರಿ, 4:30ಗೆ ಬಿಡ್ತದೆ ಸಾಲಿ. ಈಗ 4:30 ಆಲತ್ತದ, ಆಗ್ಯದ ಭೀ 4:30. ಅದಕ್ಕಾಗಿ ಈಗ ಮಾಡ್ಬೇಕಲ್ಲ ತಿನ್ರಿ ಕೇಕ್ ಅಂತೂ ಬಿಸ್ಕಿಟ್ ಅದು ತೊಗೊಂಬಂದಾಳ್ರಿ ನಮ್ಮ ಚೆನ್ನಮ್ಮಂತೂ. ಮುಂಜಾನೆ ತಂದಿದ್ದಿಲ್ಲ ರೀ ಅವ್ರು, ತೊಗೊಂಡ್ ತಂದು ಇಟ್ಟು ಹೋಗೋಣ ಹಂಗೆ ಹೋಗಿದ್ರು ಸಾಲಿಗೆ. ಅದಕ್ಕೆ ಚೆನ್ನಮ್ಮ ಭೀ ಇವತ್ತು ದೌಡ್ ಬಂದಿಳಲ್ರಿ. ಸಾಲಿದು ಇವತ್ತು ಶನಿವಾರ ಅಲ್ರಿ, ಇವತ್ತು ಅರ್ಧ ಸಾಲಿ ಇತ್ತು ಆಕಿಂದು, ದೌಡ್ ಬಂದಿಳು, ಆಕಿನೇ ಹೋಗಿ ತಂದಳು. ಈಗ ಮಾಡ್ತೀನಿ ರೀ ಕೇಕ್ ಅಂತೂ. ನಾನು ಭೀ ಫಸ್ಟ್ ಟೈಮ್ ಕೇಕ್ ಮಾಡತ್ತೀನಿ ರೀ, ಯಾಕಂದ್ರೆ ನಾನು ಜಾಸ್ತಿ ಯಾವುದು ಕೇಕೇ ಮಾಡಿಲ್ಲ. ವಿಡಿಯೋಸ್ ಮಾಡೋಕ್ಕಿಂತ ಮೊದಲು ಭೀ ಯಾವಾಗ ಭೀ ಮಾಡಿದ್ದಿಲ್ಲ ಕೇಕ. ಈಗ ಏನು ನಾನು ವಿಡಿಯೋ ಚಾಲು ಮಾಡೀನಿ, ವಿಡಿಯೋಸ್ ಮಾಡಿ ಮತ್ತೆ ಭಾಳ ದಿನ ಆಯ್ತು ರೀ. ನಾನು 2-4 ತಿಂಗಳಾಯ್ತು ವಿಡಿಯೋ ಚಾಲು ಮಾಡಿ. ಈಗ 4 ತಿಂಗ್ಳದಾಗ ಒಂದು 3-4 ಕೇಕ್ ಇಷ್ಟ, ಒಂದು ಮೂರೇ ಕೇಕ್ ಮಾಡೀನಿ ರೀ. ಅದಕ್ಕೆ ಇವತ್ತು ಬಿಸ್ಕಿಟ್ ಕೇಕ್ ಮಾಡ್ಬೇಕಲ್ಲತ್ತೀನಿ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ ಕೇಕ್, ಹೆಂಗೆ ಬರ್ತದೆ ನನಗೆ ಗೊತ್ತಿಲ್ಲ. ಈಗ ಒಂದು ಅರ್ಧ ಬಟ್ಲ ಹಾಲು ತೊಗೊಂಡೇನಿ ರೀ. ಹಾಲಂತೂ ಬಿಸಿ ಮಾಡಿ ತಣ್ಣಗೆ ಮಾಡ್ಕೊಂಡಿನಿ, ಆದ್ರೆ ಇನ್ನೂ ಬಿಸಿನೇವ, ಯಾಕಂದ್ರೆ ಅವು ಬಿಸ್ಕಿಟ್ ಅಂತೂ ಕರಗಂಗಿಲ್ಲಲ್ರಿ. ಅದಕ್ಕೆ ಒಂದಿಷ್ಟು ತಣ್ಣಗಿದ್ದು ಹಾಲು ಬಿಸಿ ಮಾಡ್ಕೊಂಡಿದ್ದ. ಒಂದು 3 ಬಿಸ್ಕಿಟ್ ತೊಗೊಂಡೇನಿ ರೀ. ಇದೊಂದು ಬಿಸ್ಕಿಟ್ ಅಂತೂ ಚೇಂಜ್ ಅದ, ಮೂರು ಬಿಸ್ಕಿಟ್ ಒಂದೇ ಅವ, ಅಂದ್ರೆ ಕಲರ್ ಅಂತೂ ಇದ್ರದ್ದು ಚಾಕ್ಲೇಟ್ ಕಲರ್ ಚೇಂಜ್ ಅದ.
ಹಾಗಾಗಿ 3 ಬಿಸ್ಕೆಟ್ ತೊಗೊಂಡಿನಿ, ಒಂದು ವಿನೋ ಪೌಡ್ರ್ ತೊಗೊಂಡಿನಿ ರೀ. ಯಾಕಂದ್ರೆ ಬೇಕಿಂಗ್ ಪೌಡ್ರ್ ನನ್ನ ಬಳಿ ಇದ್ದಿಲ್ಲ, ಅದಕ್ಕಾಗಿ ವಿನೋ ಪೌಡ್ರ್ ವಾಪಸ್ಲತ್ತೀನಿ. ಅಡುಗೆ ಸೋಡಾ ಹಾಕ್ಬೇಕಂದಿದ್ದೆ, ಅದಕ್ಕೆ ವಿನೋ ಪೌಡ್ರ್ ಚಂದ ಬರ್ತದೆ ಕೇಕ್ ಅಂತೇಳಿ ಕಿಸಿಂದ ಒಂದು ವಿನೋ ಪೌಡ್ರ್ ತೊಗೊಂಡಿನಿ. ಅದೊಂದು ಚಾಕ್ಲೇಟ್ ತೊಗೊಂಡಿನಿ ರೀ. ಈಗ ಕಲ್ಸ್ಕೊತೀನಿ ರೀ ಬಿಸ್ಕೆಟ್ ಎಲ್ಲ ಹರಿದು ಹಾಕಿಸಿಂದು. ಈಗ ಮೊದ್ಲಿಗೆ ಇದೊಂದು ಸ್ವಲ್ಪ ಚಾಕ್ಲೇಟ ನೆನೆ ಇಟ್ಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ಇದು ದೌಡ ನೆನೆಯಂಗಿಲ್ಲಲ್ರಿ, ಅದಕ್ಕಾಗಿ. ಹಾಲಂತೂ ಇನ್ನೂ ಬಿಸಿ ಅವ ರೀ, ಅದಕ್ಕಾಗಿ ಮೊದಲು ಹಾಕೊಳತ್ತೀನಿ. ಇದು ಬಿಸಿ ಇದ್ದಿ ಹಾಲು ಹಾಕೊಂಡಂದ್ರೆ ಇದು ಒಂದು ಸ್ವಲ್ಪ ಕರಿ ಬಿಡ್ತದ. ಇದಕ್ಕೆ ಹಾಲಂತೂ ಹಾಕೊಂಡೇನಿ ರೀ. ಇದಕ್ಕೆ ಒಟ್ಟ ಏನು ಕಲ್ಸಂಗಿಲ್ಲ, ಅಷ್ಟೇ ಒಂದು ಸ್ವಲ್ಪ ಕೇಕ್ ಆಗೋ ತನಕ ಇದಕ್ಕೆ ಅಟ್ಟೆ ಇಟ್ಬಿಡ್ತೀನಿ. ಇದ್ರದ್ದು ಎಲ್ಲ ಬೆಣ್ಣೆ ಎಲ್ಲ ಪೂರ ತೆಕ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಕೇಕ್ನಾಗ ಬೆಣ್ಣೆ ಅಟ್ಟೆ ಹಾಗೆ ಇಟ್ಟನಂದ್ರೆ ಕೇಕ್ ಅಂತೂ ಅಷ್ಟು ಚಂದ ಬರಂಗಿಲ್ಲ, ಅದಕ್ಕಾಗಿ ಬೆಣ್ಣೆ ಎಲ್ಲ ತೆಕ್ಕೊಂಡ್ಬಿಡತ್ತಿದ್ದೆ ನಾನು. ಇದು ಒಂದು ಸ್ವಲ್ಪ ಬಿಸ್ಕೆಟ್ ಕಲರ್ ಅಂತೂ ಚೇಂಜ್ ಅದ, ಬಿಸ್ಕೆಟ್ ಅಂತೂ ಒಂದೇ ಅದ ರೀ, ಅದ್ರಾಗ ಕ್ರೀಮ್ ಒಂದು ಸ್ವಲ್ಪ ಚೇಂಜ್ ಅದ, ಇದು ಇದ್ರ ಕಲರ್ ಒಂದು ಸ್ವಲ್ಪ ಚೇಂಜ್ ಅದ, ಬಿಸ್ಕೆಟ್ ಕಲರ್ ಒಂದು ಸ್ವಲ್ಪ.
ಈಗ ಎಲ್ಲ ಬಿಸ್ಕೆಟ್ ಅಂತೂ ಬೆಣ್ಣೆ ಅಂತ ತಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಗರಂ ಇರೋ ಹಾಲಂತೂ ಹಾಕೊಂಡ್ಬಿಡ್ತೀನಿ. ಹಾಲಂತೂ ಒಂದು ಸ್ವಲ್ಪ ಕೆನೆ ಬಿಟ್ಟದ್ರಿ, ಒಂದು ಸ್ವಲ್ಪ ಕಾಸಿ ತಣ್ಣಗಿಟ್ಟಿದ್ನಲ್ರಿ, ಹಾಗಾಗಿ ಎಲ್ಲ ಕೆನೆ ಬಿಟ್ಬಿಟ್ಟದ. ಇದಕ್ಕೆ ಒಂದು 10 ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ ರೀ ಈಗ. ಯಾಕಂದ್ರೆ ಒಂದು ಸ್ವಲ್ಪ ಎಲ್ಲ ಹೀರ್ಕೋಬೇಕಲ್ರಿ ಹಾಲು, ಅದಕ್ಕೆ ಹಂಗಾಗಿ ಒಂದು 10 ನಿಮಿಷ ನೆನೆ ಇಡ್ತೀನಿ. ಬಿಸ್ಕಿಟ್ ಅಂತ ನೋಡ್ರಿ, ಎಲ್ಲ ಹಾಲ ಬಿಸ್ಕಿಟ ಒಂದು ಸ್ವಲ್ಪ ನೆಂದು ಬಿಟ್ಟದ ಫುಲ್ಲಾಗಿ ಮೇಲ್ಮೇಲಿಂದೆಲ್ಲ. ಈ ಏನು ಮೇಲ್ಮೇಲಿಂದಕ್ಕೆ ಒಂದು ಸ್ವಲ್ಪ ಹಾಲು ಹತ್ತಿಲ್ಲೋ ಅದಕ್ಕೆ ಅದೊಂದೇ ಒಂದು ಸ್ವಲ್ಪ ನೆಂದಿಲ್ಲ, ಆದ್ರ ಭೀ ನಡೀತದ. ಅದ್ರಾಗೆಲ್ಲ ತಾನು ಕಲ್ಕೋದು ನೆಂದು ಬಿಡ್ತದಲ್ರಿ. ಬಿಸ್ಕಿಟ್ ಕರಗೋದಂತೂ ತಡನೇ ಇಲ್ಲ. ಅಂತೂ ನೋಡ್ರಿ ಚಾಕ್ಲೇಟ್ ಈಗ ನೆನೆ ಇಟ್ಟೀನಿ, ಚೆಂದಾಗಿ ನೆಂದದ. ಇನ್ನು ಅದಕ್ಕೆ ಇದಕ್ಕೆ ನಾ ಒಟ್ಟ ಕಲ್ಸ್ಕೊಂಡಿಲ್ಲ. ಈಗ ಬಿಸ್ಕಿಟ್ ಅಂತೂ ನೆಂದದ್ರಿ, ಈಗ ಚೆಂದಾಗಿ ಕಲ್ಸ್ಕೊಂಡ್ಬಿಡ್ತೀನಿ ಇದಕ್ಕೆ. ಸೋಡಾ ಅಂತೂ ಈಗ ಹಾಕೊಳಂಗಿಲ್ರಿ ನಾ. ಯಾವಾಗ ಕೇಕ್ ಮಾಡ್ಲಿಕ್ಕೆ ಇಡ್ತೀನಲ್ಲ ಅವಾಗೆ ಸೋಡಾ ಹಾಕೋತೀನಿ ಎಲ್ಲ ಹಾಕೋತೀನಿ. ಯಾಕಂದ್ರೆ ಉಬ್ಬಿದ್ದೆಲ್ಲ ಮತ್ತು ಕರಿಗೆ ಬಿಡ್ತದಲ್ರಿ, ಅದಕ್ಕಾಗಿ ಸೋಡಾ ಹಾಕೋಂಗಿಲ್ಲ. ಇದಕ್ಕೆ ಅಷ್ಟೇ ಇಡ್ತೀನಿ ರೀ. ಈಗ ಕೇಕಿನ ಡಬ್ಬ ರೆಡಿ ಮಾಡ್ಕೋತೀನಿ. ಒಳಗಿಂದ ಏನೋ ಕ್ರೀಮ್ ಇತ್ತಲ್ರಿ, ಇದ್ರೊಳಗಿಂದು ಬಿಸ್ಕಿಟ್ ಒಳಗಿನ ಕ್ರೀಮ ಅದೆಲ್ಲ ಉಂಡೆ ಮಾಡಿ ಇದು ಮಾಡಿ ಇಟ್ಕೊಳಕತ್ತೀನಿ. ಯಾಕೆಂದ್ರೆ ಕೇಕಿನ ಮೇಲೆ ಬೇಕಲ್ರಿ ಇದು ಚೆಂದಾಗಿ ಹಚ್ಚಕ್ಕೆ, ಅದಕ್ಕಾಗಿ ಸ್ವಲ್ಪ ಡಿಸೈನ್ ಮಾಡಿ ಇಟ್ಕೋತೀನಿ ಇದಕ್ಕೆ. ಬಿಸಿ ಆಗ್ಲಕ್ಕ ಒಂದು ಬೊಗಣಿ ಇಟ್ಕೊಂಡೀನಿ, ಯಾಕಂದ್ರೆ ಕೇಕ್ ಹಾಕೊಳಕ ಒಂದು 10 ನಿಮಿಷ ಬಿಸಿ ಆಗ್ಬೇಕಲ್ರಿ, ಅದಕ್ಕೆ ಉಪ್ಪು ಹಾಕೊಳತ್ತೀನಿ. ಉಪ್ಪು ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕಲ್ರಿ, ಇಲ್ಲಾಂದ್ರೆ ಎಲ್ಲ ಕೇಕಿಗೆಲ್ಲ ಇದಾಗಿಬಿಡುತ್ತಲ್ಲ. ಒಂದಿಷ್ಟು ಉಪ್ಪು ಹಾಕೊಂಡಿನಿ. ಈಗ ಇದಕ್ಕಂತೂ ಸ್ಟ್ಯಾಂಡ್ ಇಟ್ಕೊಂಡ್ಬಿಡ್ತೀನಿ ರೀ. ಈಗ ಸ್ಟ್ಯಾಂಡ ಇಟ್ಬಿಡ್ತೀನಿ ಉಪ್ಪಿನ ಮೇಲೆ, ತಾನೇ ಕಾವಾಗ್ಬಿಡ್ತದೆ. ಒಂದು 10 ನಿಮಿಷ ಬಿಸಿ ಆಗೋ ತನಕ ಇಟ್ಬಿಡ್ತೀನಿ. ನಮ್ಮ ಬಲ್ಯಾಕ ಬಟರ್ ಪೇಪರ್ ಇರ್ಲಿಲ್ಲ ಅಂದ್ರೆ ಭೀ ಏನೋ ಟೆನ್ಷನ್ ಇಲ್ರಿ. ಯಾಕಂದ್ರೆ ಮೈದಾ ಹಿಟ್ಟ ಎಣ್ಣೆ ಹಚ್ಚಿದ್ರೆ ಕೇಕ ಡಬ್ಬಕ್ಕಂತೂ ಅಂಟ್ಕೊಳ್ಳೋದಿಲ್ಲ. ಅದಕ್ಕಾಗಿ ನಾನು ಮೈದಾ ಹಿಟ್ಟ ಎಣ್ಣೆ ಹಚ್ಚಿಲ್ಲ. ಇದೇ ಖಾಲಿ ಪೇಪರೇ ಮತ್ತೊಂದು ಓದೋ ಪೇಪರೇ ತೊಗೊಂಡು ಕೇಸಿಂದು ಒಂದು ಸ್ವಲ್ಪ ಅದ್ರ ಸೈಜ್ ಎಷ್ಟದ ಅಷ್ಟು ಬಟರ್ ಪೇಪರ್ ನಮ್ಮ ಕಟ್ ಮಾಡಿಕೊಂಡು ಇದೇ ಹಾಕೊಳತ್ತೀನಿ ಒಂಬ ಎಣ್ಣೆ ಹಚ್ಚಿ.
ಸೈಜ್ ಒಂದು ಸ್ವಲ್ಪ ಜಾಸ್ತಿನೇ ಆಗೈತ್ರಿ ಅಷ್ಟೇ. ಒಂದು ಕಡ್ಡಿಯಷ್ಟು ಸೈಜ್ ಜಾಸ್ತಿ ಆಗ್ಯದ. ಈಗ ನೋಡ್ರಿ, ಕೇಕಿಗೆ ಡಬ್ಬ ಅಂತೂ ರೆಡಿ ಆಗಿಬಿಟ್ಟದ. ಫುಲ್ ಎಣ್ಣೆ ಹಚ್ಕೊಂಡು ಈ ಥರ ಬಟರ್ ಪೇಪರ್ ಹೇಗೆ ಹಾಕೋತಾರ ಆ ಥರ ಇದೇ ಪೇಪರೇ ಹಾಕೊಂಡಿನಿ, ಸಿಂಪಲ್ ಪೇಪರೇ ನೋಡ್ರಿ. ಡಬ್ಬ ಅಂತೂ ನಾನು ರೆಡಿ ಮಾಡ್ಕೊಂಡಿನಿ ಕೇಕಿಗೆ. ಇದಕ್ಕೆ ಈಗ ಇನ್ನೂ ಪೌಡ್ರ್ ಹಾಕೊಳ್ಳಮ್ರಿ, ಯಾಕಂದ್ರೆ ಈಗ ಕೇಕ್ ಅಂತೂ ರೆಡಿ ಆಗ್ಯದಲ್ರಿ. ಅದಕ್ಕಾಗಿ ಒಂದು ಅರ್ಧ ಸ್ಪೂನ್, ಭಾಳ ಇಲ್ಲ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅದ ಅಷ್ಟೇ ಹಾಕೊಳತ್ತೀನಿ. ಯಾಕಂದ್ರೆ ಕೇಕ್ ಸ್ವಲ್ಪ ಅದಲ್ರಿ, ಮೂರೇ ಇದ್ರದ್ದೇ ಅದ, ಬಿಸ್ಕೆಟ್ ಪುಡಿಗಳು ಮೂರೇ ಇದ್ದವಲ್ರಿ, ಮೂರೇ ಬಿಸ್ಕೆಟ್ ಪುಡಿದೇ ಇತ್ತು. ಅದಕ್ಕಾಗಿ ಒಂದು ಅರ್ಧ ಟೀ ಸ್ಪೂನಿಗೆ ಹಾಕ್ಕೊಂಡಿನಿ. ಸರಿಪೋ. ಈಗ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳತ್ತೀನಿ ರೀ ಇದಕ್ಕೆ. ಯಾಕಂದ್ರೆ ಸಕ್ಕರೆ ಹಾಕೋಬಾರ್ದಂದು ಇದನ್ನ ಒಂದು ಸ್ವಲ್ಪ ಬಿಸ್ಕೆಟ್ ಭೀ ಭಾಳ ರುಚಿ ಇದ್ದಿದ್ದಿಲ್ಲ ರೀ, ಸಪ್ಪಗಿದ್ದು. ಅದಕ್ಕಾಗಿ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಂಡಿನಿ.
ಏನ್ ಮಾಡ್ತಿ?
ಓಕೆ, ಇದಕ್ಕೆ ಒಂದು ಸ್ವಲ್ಪ ಬಡ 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 ತಿರ್ಕೊಂಡ್ಬಿಡ್ತೀನಿ. ಸಕ್ಕರೆ ಕರಗಂತೂ ತಡಾನೇ ಇಲ್ರಿ, ಫುಲ್ ಕರಿ ಬಿಡ್ತದ. ಈಗ ನೋಡ್ರಿ, ಫುಲ್ ಸಕ್ಕರೆ ಎಲ್ಲ ಸೋಡಾ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿನಿ. ಈಗ ಕೇಕಿನ ಡಬ್ಬಕ್ಕಂತೂ ಹಾಕೊಂಡ್ಬಿಡ್ತೀನಿ ಇದಕ್ಕೆ. ಕೇಕಿನ ಡಬ್ಬ ಅಂತೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಲ್ರಿ. ಈಗ ನೋಡ್ರಿ, ಹಿಟ್ಟಂತೂ ಭಾಳ ಗಟ್ಟಿನೂ ಇಲ್ಲ, ಭಾಳ ಇದೂ ಇಲ್ಲ. ಈ ಥರ ದಾರ ಬಿಟ್ರೆ ಕೇಕ್ ಅಂತೂ ಚಂದ ಬರ್ತದೆ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ, ಆದರೆ ಮಾಡೋದು ನೋಡಿದ ಫಸ್ಟ್ ಟೈಮ್ ಮಾಡತ್ತೀನಿ, ಹೆಂಗೆ ಬರ್ತದೇನೋ. ಈಗ ಕೇಕ್ ಅಂತೂ ಹಾಕೊಂಡೇನ್ರಿ ನಾನು ಇದಕ್ಕೆ. ಒಂದು ಎರಡು ಸಲ ಒಂದು ನೆಲಕ್ಕೆ ಸ್ಟಾಪ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಕೇಕಿನೊಳಗೆ ಈ ಥರ ಗುಳ್ಳಿ ಇರ್ತಾವಲ್ರಿ, ಈ ಥರ ಗುಳ್ಳಿ ಇತ್ತಂದ್ರೆ ಕೇಕ್ ಅಂತೂ ಸೀಳಿ ಬಿಡ್ತದೆ. ಅದಕ್ಕಾಗಿ ಇದು ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದಲ್ರಿ, ಎಲ್ಲ ಸ್ಟ್ಯಾಂಡ್ ಉಪ್ಪ ಕುಡ್ಕಿಸಿಂದ ನೋಡಂಬ್ರಿ. ಬಿಸಿ ಅಂತೂ ಆಗಿರ್ಬೋದು. ಈಗ ಭಾಳಷ್ಟೇನು ಬಿಸಿ ಮಾಡ್ಕೋಬಾರ್ದು, ಸುಮ್ಮ ಒಂದು ಸ್ವಲ್ಪ ಕೈಗೆ ಜಳಬಟ್ಟಿಗೆ ಹೆಚ್ಚಿಗೆ ಬೇಡ, ಒಂದು ಸ್ವಲ್ಪ ನಾವೆಲ್ಲ ಉಪ್ಪು ಚಟ್ ಚಟ್ ಅಂತದಲ್ರಿ, ಅದಿಷ್ಟು ಉಪ್ಪು ಚಟ್ಪಟ್ ಅಂತಕ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿನಿ. ಉರಿ ಅಂತೂ ಜಾಸ್ತಿ ಹಚ್ಕೊಳಂಗಿಲ್ರಿ, ಅಷ್ಟೇ ಮೀಡಿಯಮ್ದಾಗ ಹಚ್ಕೋತೀನಿ. ಯಾಕಂದ್ರೆ ಗ್ಯಾಸಿನ ಮೇಲೆ ಇಲ್ರಿ ಇದು, ಒಲೆ ಮ್ಯಾಗಿಂದದ, ಅದಕ್ಕಾಗಿ ಹೆಚ್ಚು ಕಮ್ಮಿ ಆಗಿಬಿಡ್ತಲ್ರಿ ಒಲೆ ಮೇಲೆ ಆದ್ರೆ. ಗ್ಯಾಸಿನ ಮೇಲೆ ಆದ್ರೆ ನಾವು ಎಷ್ಟು ಇಟ್ಕೋತೀವಿ ಅಷ್ಟೇ ಉರಿ ಆಗ್ತದ. ಅದಕ್ಕಾಗಿ ಅಷ್ಟೇ ಸಿಂಪಲ್ ಸಣ್ಣಾಗಿ ಉರಿ ಹಚ್ಕೊಂಡು ಕಿಸಿಂದ ಒಂದು ಕೇಕ್ ಮಾಡತ್ತಿದ. ಈಗ ನೋಡ್ರಿ, ಸ್ಟ್ಯಾಂಡಿನ ಮೇಲೆ ಕೇಕಿಂದ ಡಬ್ಬ ಅಂತೂ ಇಟ್ಕೊಂಡಿನಿ. ಇದಕ್ಕೆ ಭಾಳ ಅಷ್ಟೇನು ಒಂದು 30 ನಿಮಿಷ ತನಕ ಅದು ಕೇಕಿನ ನಮ್ಮ ಮೈದಾ ಹಿಟ್ಟಿನ ಕೇಕಿನ ನಮ್ಮನೇನು 30 ನಿಮಿಷ ಇಟ್ಕೊಳಲ್ರಿ. ಇದಕ್ಕೆ ಅಷ್ಟೇ ಕಮ್ಮಿ ಒಂದು 10ರಿಂದ ಒಂದು 15 ನಿಮಿಷ ತನಕ ಇಟ್ಕೊಳಂಗಿಲ್ರಿ. ಒಲೆ ಮೇಲೆ ಒಂದು 10ರಿಂದ ಒಂದು 15 ನಿಮಿಷ ತನಕ ಮುಚ್ಚಳ ಮುಚ್ಚಿ ಬಿಡ್ತೀನಿ.
ಅದು ಯಾಕೆ?
ಕೇಕ್ ಅಂತೂ 15 ನಿಮಿಷ ಆಗ್ಯದ್ರಿ. ನೋಡಮ್ಮು ಕೇಕ್ ಹೆಂಗೆ ಬಂದದ ಹೇಳಿ.
ಒಂದು ಕಡ್ಡಿ ಚುಚ್ಚಿ ನೋಡಿದ್ರೆ ಗೊತ್ತಾಗ್ತಲ್ರಿ. ಅದಕ್ಕೆ ಒಂದು ಕೇಕ್ ಕೇಕ್ ಅಂತೂ ಬಂದು ನೋಡ್ರಿ. ಒಟ್ಟ ಕಡ್ಡಿಗಂತೂ ಕೇಕ್ ಬಂದಿತ್ತಂದ್ರೆ ಕಡ್ಡಿಗಂತೂ ಒಟ್ಟ ಏನೂ ಹತ್ಕೊಳಂಗಿಲ್ಲ. ಮತ್ತು ಆ ಕೇಕ್ ಏನೋ ಬಂದಿದ್ದಿಲ್ಲ ಅಂದ್ರೆ ಕಡ್ಡಿಗೆಲ್ಲ ಫುಲ್ ಹಿಟ್ಟು ಹತ್ಕೊಂಡ್ಬಿಡ್ತಲ್ರಿ. ಆ ಕೇಕ್ ಅಂತೂ ಬಂದ್ರಿ, ಈಗ ತೆಕ್ಕೋತೀನಿ. ಇದಕ್ಕೆ ಒಂದು 5 ನಿಮಿಷ ತಣ್ಣೀರಾಗ ತಣ್ಣಗಾಲಕ್ಕೆ ಇಡ್ತೀನಿ ರೀ, ಯಾಕಂದ್ರೆ ಭಾಳ ಸುಡ್ಲತ್ತದ ಈಗ. ನೋಡ್ರಿ, ಕೇಕ್ ಅಂತೂ ತಣ್ಣಗಾಲಕ್ಕೆ ಇಟ್ಟಿನಿ. ಅದ್ರ ಒಂದು ತೈದಿದ ಅರ್ಬಿ ಮುಚ್ಚಿ ಬಿಡ್ತೀನಿ. ಇದಕ್ಕೆ ಕೇಕ್ ಅಂತೂ ಚಂದ ಬರ್ತದ, ಯಾಕಂದ್ರೆ ಭಾಳ ಸುಡ್ಲತ್ತದಲ್ರಿ ಈಗ. ಇದಕ್ಕೆ ಒಂದು 10 ನಿಮಿಷ ಮುಚ್ಚಿ ಬಿಡ್ತೀನಿ ರೀ. ಒಂದು 10 ನಿಮಿಷ ಏನು ಬಿಡಲ್ಲ, ಒಂದು 8 ನಿಮಿಷ ತನಕ ಇಷ್ಟೇ ಮುಚ್ಚಿ ಬಿಡ್ತೀನಿ. ತಣ್ಣಗಾಗಿ ಬಿಡ್ತದೆ. ಮ್ಯಾಲೆ ಕೇಕಿಂದು ಕಲರ್ ಭೀ ಚಂದ ಬರ್ತದೆ, ಹಂಗಾಗಿ ಮುಚ್ಚುತ್ತಿದ್ದ. ತಣ್ಣಗಾಗಿ ಬಿಟ್ಟದ್ರಿ. ಕೇಕ್ ಹೆಂಗಾಗೈತೆ ನೋಡಮ್ರಿ. ಈಗ ನಾನು ಇನ್ನೂ ತೆಗ್ದಿಲ್ಲ. ಸುತ್ತಿಂದಂತೂ ಎಲ್ಲ ಬಿಡಿಸ್ಕೊಂಡಿಲ್ಲ ನಾನು, ಯಾಕೆ ಕೇಕ್ ಅಂತೂ ಅಂಟ್ಕೊಂಡಪ್ಲೆ ಕಾಣಿಸ್ಕತ್ತಿಲ್ಲ.
ಕೇಕ್ ಮಾಡ್ತೀನಿ, ಕೇಕ್ ಮಾಡ್ತೀನಿ.
ಬಟರ್ ಪೇಪರ್ ಇಲ್ಲ ಅಂದ್ರೆ ಭೀನು ಈ ಹುಡುಗರು ಓದೋ ಪೇಪರ್, ಯಾವುದೇ ಖಾಲಿ ಪೇಪರ್ ಇರ್ತದಲ್ರಿ, ಯಾವುದೇ ಪೇಪರ್ ಹಾಕಿದ್ರು ಭೀನು ಬಟರ್ ಪೇಪರ್ ಬಂದಂಗೆ ಬರ್ತದೆ, ಒಟ್ಟು ಅಂಟ್ಕೊಳ್ಳೋದಿಲ್ಲ. ಒಟ್ಟು ಇದಕ್ಕೆ ಬಟರ್ ಪೇಪರ್ ಹೆಂಗೆ ಇರ್ತಲ್ರಿ, ಆ ಪೇಪರ್ ಹಚ್ಕೊಂಡಿದ್ದೆಲ್ಲ, ಆ ಪೇಪರ ಬಟರ್ ಪೇಪರ್ ಇಲ್ಲ ಅಂದ್ರೆ ಭೀನು ನಾನು ಖುಲ್ಲಾ ಮನೇನ ಪೇಪರೇ ವಾಪರಸಿದ. ಒಟ್ಟು ಕೇಕ್ ಅಂತೂ ಇದಕ್ಕೆ ಅಂಟ್ಕೊಂಡಿಲ್ಲ. ಇಲ್ಲ ಡಬ್ಬಕ್ಕೆ ಭೀನು ಸರಿ ಪಪ್ಪೆ ಹಚ್ಕೊಂಡಿಲ್ರಿ ಇದು. ನೋಡಿರಿ, ಸೇಮ್ ಬಟರ್ ಪೇಪರ್ ಯಾವ ಥರ ಬರ್ತದೋ ಅದೇ ಥರನೇ ಬಂದ್ಬಿಟ್ಟದ ನೋಡ್ರಿ. ಕೇಕ್ ಅಂತೂ ಇವತ್ತಿನ ಕೇಕ್ ಅಂತೂ ನಾ ಇದಕ್ಕೆ ಒಂದು ಸ್ವಲ್ಪ ಡಿಸೈನ್ ಮಾಡ್ಬೇಕಲ್ಲತ್ತೀನಿ ರೀ. ಕೇಕ್ ಅಂತೂ ಭಾಳ ಮೆತ್ತಗೆ ಚಂದ ಬಂದ್ಬಿಟ್ಟದ್ರಿ. ಇದು ಬಿಸ್ಕೆಟ್ ಕೇಕ್. ಬಿಸ್ಕೆಟ್ ಕೇಕ್ ಅಂತೂ ಒಟ್ಟ ಎಲ್ಲಿ ಹಿಂಗೆ ಬಾಂಡಿಗೆ ಭೀ ಹತ್ಕೊಂಡಿಲ್ಲ, ಮತ್ತು ಪೇಪರ್ಗೆ ಭೀ ಹತ್ಕೊಂಡಿಲ್ಲ ರೀ. ಅಷ್ಟು ಚಂದ ಬಂದ್ಬಿಟ್ಟದ. ಮತ್ತು ಗ್ಯಾಸ್ ಮೇಲೆ ಮಾಡಿರೋಂಥ ಕೇಕ್ ಅಂತೂ ಅಲ್ರಿ ಇದು, ಒಲೆ ಮೇಲೆ ಮಾಡೀನಿ ನಾನು. ಗ್ಯಾಸ್ ಮೇಲೆ ಆದ್ರೆ ಇನ್ನೂ ಚಂದ ಬರ್ತಿರ್ಬೋದು ರೀ, ಆದ್ರೆ ಗ್ಯಾಸ್ ಅಂತೂ ವಾಪಸ್ಸಲ್ಲಲ್ರಿ ನಾ, ಹಾಗಾಗಿ ಒಲೆ ಮೇಲೆ ಮಾಡಿದ್ದು ಕೇಕ್ ಆತ. ಇದಕ್ಕೆ ಒಂದು ಸ್ವಲ್ಪ ಡಿಸೈನ್ ಹಚ್ಕೋತೀನಿ ರೀ, ಚಾಕ್ಲೇಟ್ ಹಚ್ಕೋತೀನಿ. ಇವತ್ತಿನ ಸ್ಪೆಷಲ್ ಕೇಕ್ ನೋಡ್ರಿ ರೆಡಿ ಆಗ್ಯದ. ಸಿಂಪಲ್ ಆಗಿರಿ, ಭಾಳ ಏನು ಗ್ರ್ಯಾಂಡಾಗಿ ಡಿಸೈನ್ ಮಾಡ್ಕೊಂಡಿಲ್ಲ ನಾ ಇದಕ್ಕೆ. ಸುಮ್ಮ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ, ಒಂದಿಷ್ಟು ಚಾಕ್ಲೇಟ್ಲಿಂದ ಮಾಡ್ಕೊಂಡಿದ್ದೆ ಇದಕ್ಕೆ ಡಿಸೈನ. ಒಂದು ಸ್ವಲ್ಪ ಮ್ಯಾಲ ಚಾಕ್ಲೇಟ್ ಹಾಕ್ಕೊಂಡಿದ್ದಲ್ರಿ, ಅದಕ್ಕಾಗಿ ಇನ್ನೂ ಚಾಕ್ಲೇಟ್ ಒಂದು ಸ್ವಲ್ಪ ಹೀರ್ಕೊಂಡಿಲ್ಲ ಅದು. ಚಾಕ್ಲೇಟ್ ಇನ್ನೊಂದು ಸ್ವಲ್ಪ ಹೀರ್ಕೊಳ್ಳೋದ್ರಾಗದ ರೀ ಈಗ.
ಈಗ ಕೇಕ್ ಅಂತೂ ನಮ್ಮ ಜಟ್ಟು ಕಟ್ ಮಾಡವನ ರೀ. ಕೇಕ್ ಕಟ್ ಮಾಡೋದಂದ್ರೆ ತಿನ್ನೋದಂತೂ ಜಾಸ್ತಿ ಇಲ್ರಿ ನಮ್ಮ ಜಟ್ಟು, ಆದ್ರೆ ಕೇಕ್ ಕಟ್ ಮಾಡೋದಂತೂ ಭಾಳ ಕಾಯಸ್ರ ಅವನಿಗೆ. ಹಂಗಾಗಿ ಕಟ್ ಮಾಡ್ತೀನಿ ಅಂತ ಚಾಕು ಅಂತೂ ಕೈಯಾಗೆ ಹಿಡ್ಕೊಂಡು ನಿಂತಾನ. ಇವತ್ತು ಕಟ್ ಮಾಡ್ತೀವಿ ಜಟ್ಟು? ಹೆಂಗೆ ಕಟ್ ಮಾಡ್ತೀವಿ?
ಹಿಂಗ್ ಕಟ್ ಮಾಡ ಅಡ್ಡ ಹಿಂಗ್ ಅಡ್ಡ.
ಕಟ್ ಮಾಡು. ನೋಡ್ರಿ, ಕೇಕ್ ಅಂತೂ ನಮ್ಮ ಜಟ್ಟು ಕಟ್ ಮಾಡಿದಲ್ರಿ ಆಗಲೇ, ಯಾಕಂದ್ರೆ ಅದು ಒಳಗೆ ಹೆಂಗೆ ಕುಂತತೆ ಕಾಣಿಸಲಾಗಿತ್ತು. ಅದಕ್ಕಾಗಿ ಈಗ ನಾನೊಂದು ಸ್ವಲ್ಪ ಕಟ್ ಮಾಡಿ ನೋಡ್ದೆ, ಒಳಗೆ ಭೀ ಫುಲ್ ಪಾವು ಬಂದಂಗೆ ಬಂದುಬಿಟ್ಟದ್ರಿ. ಮ್ಯಾಲೆ ಒಂದು ಸ್ವಲ್ಪ ಚಾಕ್ಲೇಟ್ ಕ್ರೀಮ್ ಹಚ್ಕೊಂಡಿನಲ್ರಿ, ಹಂಗಾಗಿ ಇನ್ನ ನೋಡಿ ಫುಲ್ ಎಲ್ಲ ಕಡೆ ಕುದ್ದು ಬಿಟ್ಟದ್ರಿ ಕೇಕ್ ಅಂತೂ. ತೋರಿ ಕೇಕ. ತಿಲ್ಲತ್ತೀರಿ ಜಟ್ಟು? ಏನು ತಿಲ್ಲತ್ತೀರಿ? ಏನು ತಿಲ್ಲತ್ತೀರಿ?
ಕೇಕ್.
ಕೇಕಾ?
ಬಿಚ್ಚಿಟ್ ಕೇಕ್.
ಹಾಂ, ಬಿಸ್ಕಿಟ್ ಕೇಕ್ ತಿಲ್ಲತ್ತೀರಿ.
ಬಿಚ್ಚಿಟ್ ಕೇಕ್. ನೋಡ್ಕೊಂಡಿನಿ ನೋಡಿ. ಅಲ್ಲೊಂದು ಗಾಡಿ ರೈಟ್ ಸವಾರಿ ಕನ್ನಡಕಲಿ ಅಲ್ಲೊಂದು ಸೈಕಲ್. ನಾ ಸೈಕಲ್ ಇದು ತಗೊಂಡ್ಬರ್ತದ ಬರಕ ಬ್ಯಾಡ, ನಾ ನಡ್ಕೊಂಡು ಬರ್ತೀನಿ. ತಗೋ.
ಸೈಕಲ್ ರಿಪೇರಿ ಆಗ್ಯದ? ಎಲ್ಲಿಗೆ ಹೋತಿ? ಏನು ಇದು ಕಡ್ಡಿ ಅವ ಎಲ್ಲೋ ಅದ್ರದ್ದು. ಆ ಕುರಿಗಳಿಗೆ ನೀರದು ಕುಡಿಸಿ ಸ್ವಲ್ಪ ಕಸದ ಹೊಡಿತೀರೇನಿಲ್ಲ? ಹಾಂ, ಕಸದ ಹೊಡೆಯಲ್ಲ. ಈಗ ಟೈಮ್ ಅಂತೂ 5:30 ಆಗ್ಯದ್ರಿ. ಹೊತ್ತಂತೂ ಹೋಗ್ಬಿಟ್ಟ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿಲು ಬಿಸಿಲದ. ಏ ಪಾಪಿ, ಯೋ ಯೋ ಪಾಪಿ ಮೇಲೆ ಹಾಕೋತಾನ ಸೈಕಲ್.
ಆ ತೆಗೀತ ತಗೋ, ಆ ತೆಗೆದು ಕಟ್ಟಿಗೆ ತಗೊಂಬರಪ್ಪ.
ಏ ದಂಡಿ ಹಿಡ್ದವ್ರು ಇಬ್ರು ಗಾಡಿ ಮೋಟ್ರ್ ಬರ್ತಾವ. ಮ್ಯಾಲ ಹಾಕೊಳಂಗಿದ್ದು ಅವ.
ನಾವು ನೋಡಲ್ಲಪ್ಪ.
ಏ ತಮ್ಮ ಎಲ್ಲಿಗೆ?
ನಾವು ಸಾವಕಾಶ.